ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. GrameenaSogadu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ವಿಶೇಷ ಏನಂತ ಎಲ್ರಿಗೂ ಗೊತ್ತು, ಸಂಕ್ರಾಂತಿ ಹಬ್ಬ. ಜನವರಿ ತಿಂಗಳಲ್ಲಿ ಬರುವಂಥ ವರ್ಷದ ಮೊದಲನೇ ಹಬ್ಬ, ಸುಗ್ಗಿ ಸಂಭ್ರಮದ ಹಬ್ಬ. ಈಗೆಲ್ಲ ಭತ್ತ ರಾಗಿ ಎಲ್ಲ ಬೆಳೆದು ಮನೆಗೆ ಖುಷಿ ಖುಷಿಯಾಗಿ ದವಸ ಧಾನ್ಯಗಳನ್ನೆಲ್ಲ ತಂದು ಮತ್ತೆ ಕಳದಲ್ಲಿ ಪೂಜೆ ಮಾಡಿ ಹಳ್ಳಿಗಳಲ್ಲಿ ಹಸುಗೆ ಒಳ್ಳೆ ಚೆನ್ನಾಗಿ ಪೇಂಟ್ ಎಲ್ಲ ಮಾಡಿ ಅದಕ್ಕೆ ಕೊಂಬಿಗೆ ಮತ್ತು ಅಲಂಕಾರ ಮಾಡಿ ಅದಕ್ಕೆ ಕಿಚಾಯಿಸ್ತಾರೆ ಸಂಜೆ. ನೋಡಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ. ನಾವು ಮನೆಯಲ್ಲೇ ಇರುವಂಥ, ನಮ್ಮ ಗದ್ದೆಯಲ್ಲೇ ಬೆಳೆದಿರುವಂಥ ಎಳ್ಳು ಮತ್ತು ಸ್ವಲ್ಪ ಬಿಳಿ ಎಳ್ಳು ಹಾಕಿ ನ್ಯಾಚುರಲ್ ಆಗಿ ಮಿಕ್ಸ್ ಮಾಡಿದ್ದೀನಿ. ಕಡಲೆಕಾಯಿ ಬೀಜ, ಎಳ್ಳು, ಬೆಲ್ಲ, ಕಡಲೆ ಎಲ್ಲ ಹಾಕಿ ನಮಗೆ ಹೇಗೆ ಬೇಕಾಗೆ ನಾವು ಮಾಡ್ಕೊಂಡಿದ್ದೀವಿ. ಯಾರೆಲ್ಲ GrameenaSogadu ಯೂಟ್ಯೂಬ್ ಚಾನಲ್ನ ನನ್ನ ವೀಕ್ಷಕರಿಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಕೂಡ ತುಂಬ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾ ಇದ್ದೀರಾ ಅಲ್ವಾ ಫ್ರೆಂಡ್ಸ್ ಎಲ್ಲರೂ? ನಾನಿವತ್ತು ಸಿಂಪಲ್ಲಾಗಿ ಹಬ್ಬ ಮಾಡಿದ್ದೀನಿ. ಏನೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೆಚ್ಚೆಚ್ಚು ಜನರಿಗೆ ನೀವು ವಿಡಿಯೋಗಳನ್ನು ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ಪಾಪನು ಕೂಡ ಪೂಜೆಗೆ ಎಲ್ಲ ಸಿದ್ಧವಾಗಿದ್ದಾನೆ. ಎಲ್ಲ ಕೆಲಸ ಮುಗೀತು, ಈಗ ಪೂಜೆನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಯೂಟ್ಯೂಬ್ ಚಾನಲ್ನೆಲ್ಲ ನೋಡ್ತಿರೋರೆಲ್ಲ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಆಡಬೇಕು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತುಗಳು ಆಡಿ
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭ.
ಆರ್ಥಿಕ ಶುಭಾಶಯಗಳು.
ಓಕೆ ಫ್ರೆಂಡ್, ಪೂಜೆಗೆ ಹೋಗೋಣ ಈಗ. ನೋಡಿ ಫ್ರೆಂಡ್ಸ್, ದೇವರ ನೈವೇದ್ಯಕ್ಕೆ ಸ್ವಲ್ಪ ಪೊಂಗಲ್ ಮಾಡಿದ್ದೀನಿ, ಕಿಚಡಿ ಮಾಡಿದ್ದೀನಿ, ಹಾಗೆ ಅವರೆಕಾಳು ಹಸಿದು ಎಲ್ಲ ಮಿಕ್ಸಿಂಗ್ ತರಕಾರಿ ಹಾಕ್ಬಿಟ್ಟು ಸಾಗು ಥರ ಮಾಡಿದ್ದೀನಿ. ಮತ್ತು ಎಳ್ಳೆಲ್ಲ ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಹಬ್ಬದ ವಿಶೇಷ ಇಷ್ಟು ಐಟಮ್ ಮಾಡಿದ್ದೀವಿ. ಮಕ್ಳುಗಳು ಯಾರು ಬರಲಿಲ್ಲ, ರಜಾ ಅಂದ್ಬಿಟ್ಟು ಇರೋದು ನಾವು ಸ್ವಲ್ಪ ಜನ, ಅದಕ್ಕೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ.
ಇದು ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳು ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದೀವಿ. ನಮ್ಮ ಗದ್ದೆ ಎಳ್ಳು ಗದ್ದೆನಲ್ಲಿ ಬಿಟ್ಟಿತ್ತಲ್ಲ, ಅದಕ್ಕೆ ನಮ್ಮ ಗದ್ದೆದು ಅಂತೇಳಿ ಮಾಡಿದ್ದೀವಿ. ನೋಡಿ, ಹಸಿ ಅವರೆಕಾಯ್ದು ಸಾಗು, ಪೊಂಗಲ್, ಖಾರ ಪೊಂಗಲ್. ಇಷ್ಟೇ ನಮ್ಮ ಹಬ್ಬದ ಅಡಿಗೆ. ನೋಡಿ ಫ್ರೆಂಡ್ಸ್, ಇದು ಕೂಡ ಮರಗೆಣಸು ನಮ್ಮ ಮಗ ತಗೊಂಡು ಬಂದಿದ್ದಾರೆ. ಇದನ್ನು ಇವಾಗ ಬೇಯಿಸಿ ಇಡಬೇಕು. ಇನ್ನೂ ಬೇಯಿಸಿಲ್ಲ, ಹಾಗೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ. ಈಗ ಪೂಜೆ ಸ್ಟಾರ್ಟ್ ಮಾಡಬೇಕು. ನೈವೇದ್ಯ ಎಲ್ಲ ಇಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಪೂಜೆ ಮಾಡ್ತಾ ಇದ್ದಾನೆ ಇವಾಗ.
ಬಿಡಂಗಾರ ಅದು ಇದು ಮಾಡ್ಕೊ ಬಂದಿದೆ ದಬಾಕ ಹೊಟ್ಟೆ ತುಂಬಿಸ್ಕೊಂಡು.
ಹಾಯ್ ಫ್ರೆಂಡ್, ಪೂಜೆ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಭೋಜನ. ಭೋಜನ ಆದ ನಂತರ ಸಂಜೆ ಹಸುಗಳನ್ನು ಬೆಂಕಿ ಹಾಕಿ ಕಿಚಾಯಿಸ್ತಾರೆ ನೋಡಿ, ಅದನ್ನು ನೋಡೋದಕ್ಕೆ ಹೋಗ್ತೀವಿ. ಇಲ್ಲೇ ಪಕ್ಕದಲ್ಲಿ ಮಾಡ್ತಾರೆ, ಕಿಚಾಯಿಸ್ತಾರೆ, ಹೋಗ್ತೀವಿ ಅಲ್ಲಿಗೆ, ನೋಡ್ಕೊಂಡು ಬರ್ತೀವಿ. ಅಲ್ಲಿಗೆ ಈ ದಿನದ ಸಂಕ್ರಾಂತಿ ಹಬ್ಬ ಮುಕ್ತಾಯವಾಯಿತು. ನೀವು ಕೂಡ ಖುಷಿ ಖುಷಿಯಾಗಿ ಹಬ್ಬನ ಚೆನ್ನಾಗಿ ಮಾಡಿ, ಪೊಂಗಲ್ಲು, ಎಳ್ಳು, ಬೆಲ್ಲ ಎಲ್ಲ ತಿನ್ನಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. Happy sankranti. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.